ಚಿಕ್ಕಮಗಳೂರಿನಲ್ಲಿ ಕಟ್ಟಡ ಸಾಮಗ್ರಿಗಳ ಇಂಟೀರಿಯರ್ಸ್, ಎಕ್ಸ್ಟೀರಿಯರ್ಸ್ ಮತ್ತು ಹೋಮ್ ಲೋನ್ ಎಕ್ಸಿಬಿಷನ್. ಚಿಕ್ಕಮಗಳೂರು ಜಿಲ್ಲಾ ಸಿವಿಲ್ ಇಂಜಿನಿಯರ್ಸ್ ಅಸೋಸಿಯೇಷನ್ ಅಧ್ಯಕ್ಷರಾದ ಜಿ ರಮೇಶ್ ಅವರು ಮಾತನಾಡಿ, ಚಿಕ್ಕಮಗಳೂರಿನಲ್ಲಿ ಹಲವಾರು ಬೃಹತ್ ಕಟ್ಟಡಗಳು ನಿರ್ಮಾಣವಾಗುತ್ತಿದ್ದು ಕಟ್ಟಡ ನಿರ್ಮಾಣಕ್ಕೆ ಅಗತ್ಯವಿರುವ ಅತ್ಯಾಧುನಿಕ ಸಾಮಗ್ರಿಗಳು ಬಂದಿವೆ, ಅವುಗಳು ನಮ್ಮ ಚಿಕ್ಕಮಗಳೂರಿನಲ್ಲಿ ಸಿಗುತ್ತಿಲ್ಲ. ಈ ಮೇಳದಲ್ಲಿ ಅತ್ಯಾಧುನಿಕ ಹಾಗೂ ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳನ್ನು ನೋಡಬಹುದು ಹಾಗೂ ಖರೀದಿಯನ್ನು ಸಹ ಮಾಡಬಹುದು ಎಂದು ತಿಳಿಸಿದರು.
ನಮ್ಮ ಕಣ್ಣಿಗೆ ರಾಚುವಷ್ಟು ಸಾಮಗ್ರಿಗಳು ಬರ್ತಾನೆ ಇರ್ತವೆ. ಆದರೆ ಅದರಲ್ಲಿ ಎಷ್ಟು ಮಟ್ಟಿಗೆ ನಾವು ನಂಬಬೇಕು, ಅವನ್ನ ಥಿಂಗ್ಸನ್ನ ನಾವು ಕೈಯಲ್ಲಿ ಮುಟ್ಟಿ ನೋಡ್ತಕ್ಕಂಥದ್ದು ಅಂಥ ಅವಕಾಶಗಳು ನಮಗೆ ಮೀಡಿಯಾದಲ್ಲಿ ಸಿಕ್ಕೋದಿಲ್ಲ. ಆಮೇಲೆ ಈ ಒಂದು ಬದಲಾದ ಪ್ರತಿದಿನ ಬದಲಾವಣೆ ಆಗ್ತಾ ಇರ್ತಕ್ಕಂಥ ಈ ಕಟ್ಟಡ ಸಾಮಗ್ರಿಗಳಲ್ಲಿ ಇರ್ತಕ್ಕಂಥ ಬದಲಾವಣೆಗಳನ್ನು ನಮ್ಮ ಚಿಕ್ಕಮಗಳೂರಿನ ಜಿಲ್ಲೆಯ ಜನತೆಗೆ ಪರಿಚಯಿಸಬೇಕು ಅಂತಕ್ಕಂಥದ್ದು ಮತ್ತು ಒಂದು ಸೂರಿನ ಅಡಿಯಲ್ಲಿ ಇಂದಿನ ಕಟ್ಟಡ ನಿರ್ಮಾಣಗಳ ವಿಚಾರಗಳಲ್ಲಿ ಯಾವುದೇ ಕಟ್ಟಡ ಇರ್ಬೋದು, ಅದರಲ್ಲಿ ಸಿಗ್ತಕ್ಕಂಥ ಹೊಸ ಹೊಸ ಸಾಮಗ್ರಿಗಳು, ನವನಾವೀನ್ಯ ಮೆಥಡಾಲಜಿಗಳು ಅಂದರೆ ಮಾದರಿಗಳು ಅವೆಲ್ಲವೂ ಕೂಡ ಚಿಕ್ಕಮಗಳೂರು ಜನತೆಗೆ ದೊರಕಿಸಿಕೊಡ್ಬೇಕು ಅನ್ನೋ ಒಂದು ಮಹತ್ ಉದ್ದೇಶದಿಂದ ಚಿಕ್ಕಮಗಳೂರು ಜಿಲ್ಲಾ ಸಿವಿಲ್ ಇಂಜಿನಿಯರ್ಸ್ ಅಸೋಸಿಯೇಷನ್ ಮತ್ತು US communications ಇವೆರಡರ ಸಹಯೋಗದಲ್ಲಿ ಒಂದು ಬೃಹತ್ ವಸ್ತು ಪ್ರದರ್ಶನದ ಮೇಳವನ್ನು ನಾವು 3 ದಿನಗಳ ಕಾಲ ಚಿಕ್ಕಮಗಳೂರಲ್ಲಿ ಹಮ್ಮಿಕೊಂಡಿದ್ವಿ. ಇದು ಜನವರಿ 10ರಿಂದ 11, 12 3 ದಿನಗಳ ಕಾಲ ಇದು ನಡೀತದೆ. ಇದರ ಪ್ರವೇಶ ಸಂಪೂರ್ಣ ಉಚಿತವಾಗಿರ್ತಕ್ಕಂಥದ್ದು ಮತ್ತು ಇದರ ಒಂದು ಪ್ರಯೋಜನದ ಉಪಯೋಗಗಳನ್ನು ಸಂಪೂರ್ಣ ಉಚಿತವಾಗಿ ತಿಳಿಸ್ತಕ್ಕಂಥದ್ದು. ಸೊ ಇದರ ಉದ್ದೇಶ ಎಲ್ಲ ಡೀಟೇಲ್ ಆಗಿ ನಿಮ್ಗೆ ಕೊಟ್ಟಿರ್ತಕ್ಕಂಥ ವಿಷಯದಲ್ಲಿದೆ. ಇದರಲ್ಲಿ ಒಂದು ಮನೆಯ ಕಟ್ಟಡ ನಿರ್ಮಾಣಕ್ಕೆ ಬೇಕಾಗಿರ್ತಕ್ಕಂಥ ಅಂದರೆ ಎಂಡ್ ಟು ಎಂಡ್ ಅಂತ, ಅಂದರೆ ಮೊದಲಿಂದ ಕೊನೆಯವರೆಗೆ ಒಂದು ಕಟ್ಟಡದ ಪ್ರಾರಂಭದಲ್ಲಿ ಒಂದು ತಳಪಾಯದ ನಿರ್ಮಾಣದ ಹಂತದಿಂದ ಹಿಡಿದು ನಮ್ಮ ಸಂಪೂರ್ಣ ಕಟ್ಟಡದ ಮುಗಿಸೋ ತನಕ ಯಾವೆಲ್ಲ ವಸ್ತುಗಳು ಬೇಕಾಗ್ತವೆ, ಆ ವಸ್ತುಗಳಿಗೆ ಏನೆಲ್ಲ ಇವತ್ತಿನ ಬದಲಾವದ ಸನ್ನಿವೇಶದಲ್ಲಿ ಅಗ್ಗದ ದರಗಳಲ್ಲಿ ಸಿಗ್ತಕ್ಕಂಥ ಹೊಸ ಹೊಸ ಆವಿಷ್ಕಾರಗಳು ಏನಾಗಿದ್ದಾವೆ, ಆ ವಸ್ತುಗಳು ಸಿಗ್ತಕ್ಕಂಥ ಮೆಥಡಾಲಜಿ ಹೇಗೆ ಅಂತ ಒಂದು ಕಂಪನಿಗಳಿಂದಲೇ ನೇರವಾಗಿ ಅಲ್ಲಿ ವಸ್ತು ಪ್ರದರ್ಶನದಲ್ಲಿ ಒಂದು ಅಂಗಡಿಗಳನ್ನು ಮಾಡಿ, ಅಂದರೆ ಒಂದು ಪ್ರದರ್ಶನ ಮಳಿಗೆಗಳನ್ನು ಮಾಡಿ ಅಲ್ಲಿ ನಮ್ಗೆ ಇವರಿಗೆ ಇದು ಕೊಡೋದು. ಇದರಲ್ಲಿ ಮಾರಾಟದ ವಸ್ತು ಪ್ರದರ್ಶನ ಅಲ್ಲಿರಲ್ಲ, ಕೇವಲ ವಸ್ತು ಪ್ರದರ್ಶನ ಮಾತ್ರ ಇರುತ್ತೆ, ಕಂಪನಿಗಳೊಂದು ಪ್ರದರ್ಶನ ಮಾತ್ರ ಇರುತ್ತೆ. ಸೊ ಅದನ್ನು ಕಂಪನಿ ನಮಗೆ ಬೇಕು ಅನ್ನೋರು ಕಂಪನಿ ಜೊತೆ ನೇರವಾಗಿ ಮಾತುಕತೆ ಮಾಡಿಕೊಂಡು ಅದು ಸಿಗ್ತಕ್ಕಂಥ ಮೆಥಡಾಲಜಿ ಎಲ್ಲಿದೆ, ಹೇಗೆ ತಗೋಬೋದು ಅಂತಕ್ಕಂಥ ವಿಚಾರಗಳನ್ನ ತಿಳಿಸ್ಕೊಡ್ತಕ್ಕಂಥ ವಿಚಾರ. ಅದ್ರ ಜೊತೆಗೆ ಇವತ್ತು ಇಂಟೀರಿಯರ್ ವಿಚಾರಗಳಲ್ಲಿ ಇರ್ಬೋದು, ಆಮೇಲೆ ಕಟ್ಟಡದ ಪೇಂಟಿಂಗ್ ವಿಚಾರದಲ್ಲಾಗ್ಬೋದು, ದಿನೇ ದಿನೇ ತುಂಬ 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 ಬದಲಾವಣೆಗಳನ್ನು ನಾವು ನೋಡ್ತಾ ಇರ್ತೀವಿ. ಸೊ ಅವೆಲ್ಲವೂ ಕೂಡ ಮೆಥಡಾಲಜಿ ಒಂದು ಸೂರಿನಲ್ಲಿ ಸಿಗ್ತಕ್ಕಂಥ ಒಂದು ವಿಚಾರ ಹೇಳಿದ್ವಿ. ನಾವು ಮನೆಗೆ ಬೇಕಾದಂಥ ಗೃಹಲು ಉಪಯೋಗಿ ಉಪಕರಣಗಳು, ಅಂದರೆ ಸಿಟ್ಟಿಂಗ್ ಅರೇಂಜ್ಮೆಂಟ್ಸ್ ಅಂತೀವಲ್ಲ, ಸೊ ಆ ಥರದ ವಸ್ತುಗಳು ಕೂಡ ಅಲ್ಲಿ ಪ್ರದರ್ಶನಕ್ಕೆ ಮಾಡ್ತಾ ಇದ್ದೀವಿ. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ತಮಗೆಲ್ಲ ಗೊತ್ತಿರೋ ಹಾಗೆ ಪ್ರವಾಸೋದ್ಯಮದಲ್ಲಿ ಚಿಕ್ಕಮಗಳೂರು ಅಂತ ಮಲೆನಾಡಿನ ಪ್ರದೇಶ ಮುಂಚೂಣಿಯಲ್ಲಿ ಇರ್ತಕ್ಕಂಥದ್ದು. ಚಿಕ್ಕಮಗಳೂರು ಇಡೀ ಜಗತ್ತಿನಲ್ಲಿ ಎಲ್ಲೋ ಚಿಕ್ಕಮಗಳೂರು ತನ್ನೆಡೆಗೆ ಸೆಳೀತಕ್ಕಂಥದ್ದು. ಸೊ ಇವತ್ತು ನಾವೆಲ್ಲ ನೋಡಿದ ಹಾಗೆ ಒಂದು 10 ವರ್ಷಗಳಿಂದ ಇತ್ತೀಚೆಗೆ ಚಿಕ್ಕಮಗಳೂರು ಪ್ರವಾಸೋದ್ಯಮದಲ್ಲಿ ಅತ್ಯಂತ ವೇಗವಾಗಿ ಬೆಳವಣಿಗೆ ಆಗ್ತಕ್ಕಂಥ ಕ್ಷೇತ್ರ ಪ್ರವಾಸೋದ್ಯಮ ಕ್ಷೇತ್ರ. ಈ ಕ್ಷೇತ್ರಗಳಲ್ಲಿ ಅಂದರೆ ಪ್ರವಾಸೋದ್ಯಮ ಕ್ಷೇತ್ರ ತೊಡಗಿಸ್ಕೊಟ್ಟಿರ್ತಕ್ಕಂಥ ಒಂದು ಏನು ರೆಸಾರ್ಟ್ಗಳಿರ್ಬೋದು, ಹೋಮ್ ಸ್ಟೇಗಳಿರ್ಬೋದು, ಸೊ ಅವುಗಳ ಒಂದು ಪ್ರದರ್ಶನ, ಸೊ ಅವುಗಳ ಬಗ್ಗೆ ಒಂದು ಮಾಹಿತಿ, ಅವುಗಳಿಗೆ ಕನ್ಸ್ಟ್ರಕ್ಷನ್ ಬೇಕಾಗ್ತಕ್ಕಂಥ ಪ್ರಾಡಕ್ಟ್ಗಳು, ಸೊ ಇವೆಲ್ಲವನ್ನೂ ಕೂಡ ತಿಳಿಸ್ಕೊಡ್ತಕ್ಕಂಥ ವ್ಯವಸ್ಥೆ ಕೂಡ ನಾವು ಮಾತಾಡ್ತಾ ಇದ್ದೀವಿ. ಸೊ ಮಾಡ್ತಾ ಇದ್ದೀವಿ. ಸೊ ಇವೆಲ್ಲವೂ ಕೂಡ ಚಿಕ್ಕಮಗಳೂರಿನ ಜನತೆಗೆ ಒಂದು ಮುಟ್ಟಬೇಕು, ಇದರ ಬಗ್ಗೆ ಒಂದು ಅರಿವುಂಟು ಮಾಡಬೇಕು, ಹೆಚ್ಚಿನ ಜನಗಳು ಇದರ ಪ್ರಯೋಜನ ಪಡ್ಕೊಳ್ಬೇಕು ಅಂತಕ್ಕಂಥದ್ದು ನಮ್ಮ ಈ ಪತ್ರಿಕಾಗೋಷ್ಠಿಯ ಉದ್ದೇಶ.
ಯುಎಸ್ ಕಮ್ಯುನಿಕೇಷನ್ನಿನ ಮಾಲೀಕರಾದ ಉಮಾಪತಿಯವರು ಮಾತನಾಡಿ, ನಮ್ಮ ಚಿಕ್ಕಮಗಳೂರಿನಲ್ಲಿ ಹೋಂಸ್ಟೇ ಹಾಗೂ ರೆಸಾರ್ಟ್ಗಳ ಸಂಖ್ಯೆ ಹೆಚ್ಚುತ್ತಿದ್ದು ಇನ್ನೂ ನಿರ್ಮಾಣದ ತಯಾರಿಯಲ್ಲಿರುವವರಿಗೆ ಇದೊಂದು ಉತ್ತಮ ಅವಕಾಶ. ಏಕೆಂದರೆ ಹೋಂಸ್ಟೇ ನಿರ್ಮಾಣಕ್ಕೆ ಉಪಯುಕ್ತವಾಗುವಂತಹ ಅಲಂಕಾರಿಕ ವಸ್ತುಗಳನ್ನು ಇಲ್ಲಿ ಖರೀದಿಸಬಹುದು ಎಂದು ತಿಳಿಸಿದರು.
ಸೊ US communication ಕಳೆದ 20 ವರ್ಷಗಳಿಂದ ಈ ಬಿಲ್ಟೆಕ್ ಎಕ್ಸಿಬಿಷನನ್ನು ಕರ್ನಾಟಕದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಆಚರಿಸ್ಕೊಂಡು ಬಂದಿದೆ. ಈಗ ನಾವು ರಮೇಶ್ ಕುಮಾರ್ ಸರ್ನ ಕಾಂಟ್ಯಾಕ್ಟ್ ಮಾಡಿದಾಗ, ಇಲ್ಲ ನಮ್ಮ ಜಿಲ್ಲೆಯಲ್ಲೂ ಇದು ಒಂದು ಮಾಡೋಣ, ಯಾಕಂದರೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಗೆ ಸಂಬಂಧಪಟ್ಟಂಥ ವಿಚಾರಗಳು ಇಲ್ಲಿ ಭಾಳ ದಿನದಿಂದ ಆಗಿಲ್ಲ ಅದು ಎಕ್ಸಿಬಿಷನ್ನು. ಸೊ ಮಾಡೋಣ ಅಂತಂದೇಳಿ ಭಾಳ ಉತ್ಸುಕತೆಯಿಂದ ಅದನ್ನ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಜನವರಿ 10, 11, 12 ಸುಮಾರು ಒಂದು 75 ಕಂಪ್ನಿಗಳು ಇಲ್ಲಿ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಉತ್ಸುಕರಾಗಿದ್ದಾರೆ. ಈಗಾಗಲೇ ಅಲ್ಲ ಸುಮಾರು ಒಂದು 25-30 ಕಂಪ್ನಿಗಳು ಈಗ ಆಲ್ರೆಡಿ ಅವರು ಇಂಟ್ರೆಸ್ಟ್ ತೋರಿಸಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಇದು ಒಂದು ದೊಡ್ಡ ಮಟ್ಟದಲ್ಲಿ ಎಕ್ಸಿಬಿಷನ್ ಆಗೋದ್ರಿಂದ ಸಾರ್ವಜನಿಕರಿಗೆ ಅವ್ರ ಕಟ್ಟಡ ಕನ್ಸ್ಟ್ರಕ್ಷನ್ ಮಾಡುವಾಗ ಏನೇನು ಅನಾನುಕೂಲತೆಗಳಿದ್ವೋ ಅವೆಲ್ಲವನ್ನೂ ಇಲ್ಲಿ ಕಂಪ್ನಿಯ ಟೆಕ್ನಿಕಲ್ ಆಫೀಸರ್ಸ್ ಬಂದು ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ. ಈ ಪ್ರಾಡಕ್ಟ್ ಎಲ್ಲಿ ಯೂಸ್ ಮಾಡಬೇಕು, ಹೇಗೆ ಯೂಸ್ ಮಾಡಬೇಕು, ಏನು ಪ್ರೈಸು, ಡೀಲರ್ ಯಾರು ಇಲ್ಲಿ ಚಿಕ್ಕಮಂಗ್ಳೂರಲ್ಲಿ, ಆ ಎಲ್ಲ ಮಾಹಿತಿಯನ್ನು ಅವರು ಅದು ತೋರಿಸಿ ಹೇಳ್ತಾರೆ ಅಲ್ಲಿ. ಹಾಗಾಗಿ ಜನಗಳಿಗೆ ಅದನ್ನು ಒಂದು ಎಜುಕೇಟ್ ಮಾಡೋದು, ಬಿಲ್ಡಿಂಗ್ ಕನ್ಸ್ಟ್ರಕ್ಷನಲ್ಲಿ ಎಜುಕೇಟ್ ಮಾಡೋದು. ಯಾಕಂದ್ರೆ ಕನ್ಸ್ಟ್ರಕ್ಷನಲ್ಲಿ ತುಂಬ ಜನ ಮೋಸ ಹೋಗ್ತಾರೆ. ಯಾವುದೋ ಲೋ ಕ್ವಾಲಿಟಿ ಪ್ರಾಡಕ್ಟ್ ತಂದು ಅಥವಾ ಅದು ಉಪಯೋಗಕ್ಕೆ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಒಟ್ಟು ಏನೋ ತಂದು ಹಾಕಿ ಮಾಡ್ತಾರೆ, ಅದು 2-3 ವರ್ಷಕ್ಕೆ ಬಿದ್ದೋಗುತ್ತೆ ಅಥವಾ ಹಾಳಾಗುತ್ತೆ, ಏನಾಗುತ್ತೆ. ಆ ಥರ ಒಂದು ಅನಾನುಕೂಲತೆಯನ್ನು ಇಂಜಿನಿಯರ್ಸ್ ಅಸೋಸಿಯೇಷನ್ ಕಡೆಯಿಂದ ಇದನ್ನ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಮಾಡಿದ್ದೇವೆ. ಸುಮಾರು ಒಂದು 75ರಿಂದ 80 ಕಂಪ್ನಿಗಳು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಇದನ್ನ ತಮ್ಮ ಪತ್ರಿಕಾ ಮಾಧ್ಯಮದ ಮೂಲಕ ಮನೆ ಮನೆಗೆ ತಲುಪಿಸ್ಬೇಕು ದಯವಿಟ್ಟು.
ಸುದ್ದಿಗೋಷ್ಠಿಯಲ್ಲಿ ಚಿಕ್ಕಮಗಳೂರು ಜಿಲ್ಲಾ ಸಿವಿಲ್ ಇಂಜಿನಿಯರ್ಸ್ ಅಸೋಸಿಯೇಷನ್ ಖಜಾಂಚಿ ಕಬೀರ್ ಉಪಸ್ಥಿತರಿದ್ದರು.